ಇದೇ ರೀತಿಯಾಗಿ ನಮ್ಮ ರಘು ತುಮಕೂರವರು ಕೂಡ
ನಮ್ಮ ವಸ್ತು ಪ್ರದರ್ಶನ ಆವರಣದಲ್ಲಿರುವ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಆಶ್ರಯದಲ್ಲಿ ಇಂದು
ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಪರಮ ಪೂಜ್ಯ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಸ್ಥಾಪನೆಯಾಗಿರ್ತಕ್ಕಂಥ ಶ್ರೀ ಸಿದ್ಧಗಂಗಾ ಇಂಗ್ಲೀಷ್ ಮೀಡಿಯಂ ಹೈಸ್ಕೂಲಿನ ಒಂದು ಸುಂದರವಾಗಿರ್ತಕ್ಕಂಥ ಆವರಣದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಸುತ್ತಲೂ ಕೂಡ ಹಸಿರಾಗಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂತಹ ಒಂದು ಪರಿಸರದಲ್ಲಿ ಒಂದು ಮಾಧ್ಯಮಿಕ ಶಾಲೆ ಹಾಗೂ ಒಂದು ಪ್ರೌಢಶಾಲೆ, ಒಂದು ಶಿಕ್ಷಕ ತರಬೇತಿ ಕೇಂದ್ರ, ಇವೆಲ್ಲವೂ ಕೂಡ ಮಿಲನವಾಗಿರ್ತಕ್ಕಂತಹ ಈ ಒಂದು ಸುಂದರವಾಗಿರ್ತಕ್ಕಂಥ ಕ್ಯಾಂಪಸ್ಸಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಈಗ 2020-23ರ ಒಂದು spring expo ಎಂಬತಕ್ಕಂತಹ ಒಂದು ಮೂಲಕವಾಗಿ ವಿದ್ಯಾರ್ಥಿಗಳಲ್ಲಿರ್ತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂತಹ ಮತ್ತು ವ್ಯಕ್ತವಾಗದೇ ಇರತಕ್ಕಂತಹ ಕೆಲವು ಅಂಶಗಳನ್ನು ಕೂಡ ಬರವಣಿಗೆಯ ಮೂಲಕವಾಗಿ, ಪ್ರಾಯೋಗಿಕ ಮೂಲಕವಾಗಿ ಎಲ್ಲರಿಗೂ ಕೂಡ ತಿಳಿಸೋದ್ರ ಮೂಲಕವಾಗಿ ಅವರ ಒಳಗಿರ್ತಕ್ಕಂತಹ ಪ್ರತಿಭೆಯನ್ನು ಹೊರಹಾಕ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ತನ್ಮೂಲಕವಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ 8, 9, 10ನೇ ತರಗತಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ದೇಶ ಕಂಡಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಚಾಂದ್ರಯಾನದ ಮೂಲಕವಾಗಿಯೂ ಕೂಡ ನಮ್ಮ ಒಂದು ಸುಂದರವಾಗಿರ್ತಕ್ಕಂತಹ ಒಂದು ಯಾವ exhibition ನ್ನು ಕೂಡ ಮಾಡಿದ್ದಾರೆ. ಆ ರೋವರ್ ಇಳಿಯತಕ್ಕಂತಹ ಒಂದು ಸನ್ನಿವೇಶದಿಂದ ಹಿಡಿದು ಚಂದ್ರಯಾನ ಯಶಸ್ವಿಯಾಗಿರ್ತಕ್ಕಂಥ ಎಲ್ಲ ಪ್ರಚಲಿತ ವಿದ್ಯಮಾನಗಳನ್ನು ಕೂಡ ವಿದ್ಯಾರ್ಥಿಗಳೇ ಮಾಡಿ ತೋರಿಸಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ. ಹಾಗೆಯೇ ಸೋಲಾರ್ ಸಿಸ್ಟಮನ್ನು ಕೂಡ ಬಹಳಷ್ಟು ಪ್ರಾಯೋಗಿಕವಾಗಿ ಚೆನ್ನಾಗಿ ಮಾಡಿರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮ ನಮ್ಮದಾಗಿದೆ. ಸೋಲಾರಲ್ಲಿ ನಾವು ಮೇಲಾಗಿ ಸೂರ್ಯನ ಗ್ರಹಣದ ಸುತ್ತಲೂ ಇರ್ತಕ್ಕಂಥ ಎಲ್ಲ ಗ್ರಹಗಳನ್ನು ಕೂಡ ನಾವು ಆ ಒಂದು ಕತ್ತಲ ಮನೆಯಲ್ಲಿ ನಡೀತಕ್ಕಂಥ ಎಲ್ಲ ಕ್ರಿಯಾದಿಗಳನ್ನು ಕೂಡ ತೋರಿಸುವುದರ ಮೂಲಕ ವಿದ್ಯಾರ್ಥಿಗಳ ಒಂದು ಹೆಮ್ಮೆಗೆ ಪಾತ್ರರಾಗಿದ್ದಾವೆ. ವಿದ್ಯಾರ್ಥಿಗಳು ಕೂಡ ಬಹಳ ಮನಸ್ಸಂತೋಷದಿಂದ 130ಕ್ಕೂ ಕೂಡ ಹೆಚ್ಚು ಒಂದು ಪ್ರಾಯೋಗಿಕವಾಗಿರ್ತಕ್ಕಂತಹ ಒಂದು ಎಕ್ಸ್ಪೆರಿಮೆಂಟಲ್ ಮೂಲಕವಾಗಿ exhibition ನ್ನು ಮಾಡಿರ್ತಕ್ಕಂಥದ್ದು ಎಲ್ಲರ ಗಮನವನ್ನು ಕೂಡ ಸೆಳೀತಾ ಇದೆ. ಈ ಸನ್ನಿವೇಶದಲ್ಲಿ ವಿದ್ಯಾರ್ಥಿಗಳಲ್ಲಿ ಸುಪ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹಾಕ್ತಕ್ಕಂಥದ್ದು ಒಂದು ದೆಸೆಯಾದರೆ, ತಂದೆ ತಾಯಿಗಳು ಕೂಡ ಬಂದು ನನ್ನ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ನನ್ನ ಮಕ್ಕಳು ಹೇಗೆ ಅಭ್ಯಾಸವನ್ನು ಮಾಡಿದ್ದಾರೆ, ನನ್ನ ಮಕ್ಕಳು ಹೇಗೆ ಎಲ್ಲ ಪ್ರಚಲಿತ ಕರೆಂಟ್ ಈವೆಂಟ್ಸಲ್ಲಿ ಪಾಲ್ಗೊಂಡು ಎಷ್ಟು ಚೆನ್ನಾಗಿ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾ ಇದ್ದಾರೆ, ಎಕ್ಸ್ಪ್ಲನೇಷನನ್ನು ಕೊಡ್ತಾ ಇದ್ದಾರೆ ಎಂಬತಕ್ಕಂಥ ಎಲ್ಲ ವಿಚಾರಗಳು ಕೂಡ ಅವರಿಗೆ ಬಹಳ ಸಂತೋಷವಾಗ್ತಕ್ಕಂಥ ವಿಚಾರ. ತನ್ಮೂಲಕ ತಂದೆ ತಾಯಿಗಳು ಕೂಡ ಬಂದು ನೋಡ್ತಕ್ಕಂಥ ದೆಸೆಯಲ್ಲಿ ಮಕ್ಕಳುಗಳಲ್ಲಿ ಇರ್ತಕ್ಕಂತಹ ಒಂದು ಪ್ರತಿಭೆಯನ್ನು ಕಂಡು ಮನಸಾರೆ ಸಂತೋಷ ಪಡ್ತಕ್ಕಂಥ ಒಂದು ದೃಶ್ಯಾವಳಿಗಳನ್ನು ಕೂಡ ತಾವೆಲ್ಲರೂ ಕೂಡ ಕಾಣ್ತಾ ಇದ್ದೀರಿ. Education means it is a modification of behaviour ಅಂತಕ್ಕಂಥ ಮಾತಿದೆ. ಶಿಕ್ಷಣ ಎಂದರೆ ನಮ್ಮ ಮನುಷ್ಯನ ವರ್ತನೆಗಳನ್ನು ಬದಲಾವಣಿಸ್ಕೊಳ್ತಕ್ಕಂಥದ್ದೇನೆ ಒಂದು ಶಿಕ್ಷಣ ಅಂತ ಕರಿತೇವೆ. ನಮ್ಮ ವಿದ್ಯಾರ್ಥಿಗಳಾಗಿರ್ತಕ್ಕಂಥವರು ಕೂಡ ಬಂದಂಥವ್ರನ್ನ ಹೋದಂಥವ್ರನ್ನ ಮಾತನಾಡಿಸ್ತಕ್ಕಂಥ ಒಂದು ಸುಸಂಸ್ಕೃತವಾಗಿರ್ತಕ್ಕಂಥ ನಡೆ, ಹಾಗೆ ಅವರು ಮಾತನಾಡ್ತಕ್ಕಂತಹ ಶೈಲಿ, ಆಗ ಅವರ ಬದುಕಿನಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಒಂದು ಸಂಸ್ಕಾರಯುತವಾಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಕೂಡ ನಮ್ಮ ವಿದ್ಯಾರ್ಥಿಗಳ ನಡೆನುಡಿಗಳಲ್ಲಿ ಬದುಕಿನಲ್ಲಿ ಕಾಣ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರವಾಗಿದೆ. ಇಂತಹ ಸನ್ನಿವೇಶದಲ್ಲಿ ಇಂಗ್ಲೀಷಿಗೆ ಸಂಬಂಧಪಟ್ಟಂತೆ, ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಹಿಂದಿಗೆ ಸಂಬಂಧಪಟ್ಟಂತೆ, ಇಂಗ್ಲೀಷ್ ವಿಶೇಷವಾಗಿ ಮತ್ತು ವಿಜ್ಞಾನ, ಸಮಾಜ ವಿಜ್ಞಾನ, ಸೋಷಿಯಲ್ ಸೈನ್ಸ್ ಎಲ್ಲವುದರಲ್ಲಿ ಕೂಡ ಎಸ್ಪೆಷಲಿ ಇನ್ನು ಸೈನ್ಸಲ್ಲಿ ಎಲ್ಲ ವಿಧವಾಗಿರ್ತಕ್ಕಂಥ ಕರೆಂಟ್ ಈವೆಂಟ್ಸ್ಗಳಲ್ಲಿ ಏನಿದೆ ಆ ಎಲ್ಲ ಹೆಸರಾಂತಹ ವಿಜ್ಞಾನಿಗಳ ಒಂದು ಆವಿಷ್ಕಾರಗಳನ್ನು ಕೂಡ ತೋರಿಸೋದ್ರ ಮೂಲಕವಾಗಿ ಪ್ರಯೋಗಾತ್ಮಕವಾಗಿ ನಮ್ಮ ಒಂದು ವಸ್ತು ಪ್ರದರ್ಶನದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ಬಹಳಷ್ಟು ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಹಾಗೆಯೇ ನಮ್ಮ ಶಿಕ್ಷಕ ಮಿತ್ರರು ಕೂಡ ಅಷ್ಟೇನೆ, ಎಲ್ಲರೂ ಕೂಡ ಸುಮಾರು ಒಂದು ವಾರಗಳ ಕಾಲ ಸತತವಾಗಿರ್ತಕ್ಕಂತಹ ಪ್ರಯತ್ನದಿಂದ ಎಲ್ಲ exhibition ನ್ನು ಕೂಡ ಬಹಳಷ್ಟು ಸುಸಂಸ್ಕೃತವಾಗಿ, ಬಹಳಷ್ಟು ಚೆನ್ನಾಗಿ ಎಲ್ಲ ವಿಚಾರಗಳು ಕೂಡ ಹೇಳದೇ ಇದ್ರೂ ಕೂಡ ಆ ಚಿತ್ರಗಳನ್ನು ನೋಡಿದರೆ ಅರ್ಥ ಆಗಬೇಕು, ಆ ರೀತಿಯಲ್ಲಿ ಕಾರ್ಯಕ್ರಮವನ್ನು ಕೂಡ ನಿರೂಪಿಸ್ತಾ ಇದ್ದಾರೆ. ಬಹಳಷ್ಟು ಸಂತೋಷವಾಗಿರ್ತಕ್ಕಂಥ ವಿಚಾರ. ಇವೆಲ್ಲವುದಕ್ಕೂ ಕೂಡ ಪರಮ ಪೂಜ್ಯರ ಆಶೀರ್ವಾದ ಹಾಗೂ ತಂದೆ ತಾಯಿಗಳ ಒಂದು ನಿರಂತರವಾಗಿರ್ತಕ್ಕಂಥ ಪ್ರೋತ್ಸಾಹ, ಶಿಕ್ಷಕರ ನಿರಂತರವಾಗಿರ್ತಕ್ಕಂಥ ಶ್ರಮ ಹಾಗೂ ವಿದ್ಯಾರ್ಥಿಗಳಲ್ಲಿ ಕಂಡುಬರ್ತಕ್ಕಂಥ ಒಂದು ಉತ್ಸಾಹವೇ ಮೂಲ ಎಂಬತಕ್ಕಂಥ ಮಾತನ್ನು ಹೇಳ್ತಾ, ಇದೇ ವಿಧವಾಗಿರ್ತಕ್ಕಂತಹ ಉತ್ಸಾಹಗಳು ಕೂಡ ನೂರು ಮಡಿಯಾಗಿ ಮುಂದೆ ಅವರಲ್ಲಿ ಕಂಡು ಬಂದು ಅವರ ಶಿಕ್ಷಣ, ಅವರ ನಡೆನುಡಿಗಳು, ಅವರ ಭವಿಷ್ಯ ಬಹಳಷ್ಟು ಸರ್ವಾಂಗ ಸುಂದರವಾಗಿ ಭಗವಂತನ ಕೃಪೆಯಿಂದ, ಪರಮ ಪೂಜ್ಯರ ಆಶೀರ್ವಾದದಿಂದ ಮುನ್ನಡೆಯಲಿ ಎಂಬತಕ್ಕಂತಹ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಾವೆಲ್ಲ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೇವೆ. ತುಂಬ ಸಂತೋಷ. ತಾವು ಕೂಡ ಪ್ರೋತ್ಸಾಹ ಕೊಡೋದಕ್ಕೆ ತಂದೆ ತಾಯಿಗಳು ಕೂಡ ಬಂದಿದ್ದೀರಿ. ವಿದ್ಯಾರ್ಥಿಗಳ ಸಾಲು ಸಾಲುಗಟ್ಟಿಕೊಂಡು ನೋಡ್ಕೊಂಡು ಹೋಗ್ತಕ್ಕಂತಹ ಒಂದು ದೃಶ್ಯಾವಳಿಗಳನ್ನು ಕೂಡ ಕಾಣ್ತಾ ಇದ್ದೀರಿ. ನಿಮ್ಮೆಲ್ಲರ ಆತ್ಮಗಳಿಗೂ ಕೂಡ ನಿಮ್ಮೆಲ್ಲರ ಮನಸ್ಸುಗಳಿಗೂ ಕೂಡ ನಮ್ಮ ಧನ್ಯವಾದಗಳನ್ನು ಕೂಡ ತಿಳಿಸ್ತೇನೆ. ಇದೇ ರೀತಿಯಾಗಿ ನಮ್ಮ ರಘು ತುಮಕೂರವರು ಕೂಡ ತುಮಕೂರಿನಲ್ಲಿ ನಡೆಯತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಬಹಳಷ್ಟು ಚೆನ್ನಾಗಿ ಜನಸಮುದಾಯಕ್ಕೆ ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವರಲ್ಲಿ ಕಂಡು ಬರ್ತಕ್ಕಂಥ ಒಂದು ನಿಸ್ಪೃಹತೆ, ಅವರು ಸೌಹಾರ್ದಯುತವಾಗಿರ್ತಕ್ಕಂಥ ಮನೋಭಾವ, ಅವರಲ್ಲಿ ಕಾಣತಕ್ಕಂಥ ಒಂದು ಸಾಮಾಜಿಕ ಕಳಕಳಿ, ಇವೆಲ್ಲವನ್ನು ಕೂಡ ನಾವು ಮನಸಾರೆ ಮೆಚ್ಚಿಕೊಂಡಿದ್ದೇವೆ. ಶ್ರೀಯುತರಾಗಿರ್ತಕ್ಕಂಥವರು ಶ್ರೀಮಠದ ಹಳೆ ವಿದ್ಯಾರ್ಥಿಯಾಗಿ ನಮ್ಮ ಮಠದ ಪಕ್ಕದಲ್ಲಿ ಇರ್ತಕ್ಕಂಥ ಕರೆಕಲ್ಪಳ್ಳದಲ್ಲಿ ವಾಸ ಮಾಡಿಕೊಂಡು ವಿದ್ಯಾರ್ಥಿಗಳ ಮುನ್ನಡೆಗೆ ಬಹಳಷ್ಟು ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಸಹಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಆ ರಘು ತುಮಕೂರವರೆಗೂ ಕೂಡ ನಾವು ವಿಶೇಷವಾಗಿರ್ತಕ್ಕಂಥ ಆಭಾರಿಯಾಗಿದ್ದೇವೆ. ಪರಮಪೂಜ್ಯರ ಆಶೀರ್ವಾದವು ಕೂಡ ಸದಾಕಾಲ ಇರಲಿ, ಅವರ ಕಾರ್ಯಕ್ರಮದಲ್ಲಿ ಮೂಡಿ ಬರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಸರ್ವರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನು, ಶುಭಾಶಯಗಳನ್ನು ಕೋರ್ತೇನೆ.
ಸರ್ ನಮಸ್ಕಾರ.
ನಮಸ್ಕಾರ.
ಇವಾಗ ನೀವು ಈ ವಸ್ತು ಪ್ರದರ್ಶನ ಒಂದು ಮಾಡಿದಿರಲ್ಲ, ಇದು ಎಷ್ಟು ದಿನದಿಂದ ನೀವು ರೆಡಿ ಮಾಡ್ಕೊಂಡ್ರಿ, ತಯಾರು ಮಾಡ್ಕೊಂಡ್ರಿ?
ನಾವೊಂದು 5 ದಿನಗಳ ಕಾಲ ಅಥವಾ ಒಂದು ವಾರಗಳ ಕಾಲ ವಿಶೇಷವಾಗಿ ಕೆಲವು ವಿಶೇಷ ವಿಜ್ಞಾನ ಮತ್ತು ಸಮಾಜ ಹಾಗೂ ಇಂಗ್ಲೀಷ್ ವಿಚಾರಗಳಿಗೆ ಒಂದು ವಾರಗಳಿಂದಲೂ ಕೂಡ ನಿರಂತರವಾಗಿರ್ತಕ್ಕಂಥ ಪ್ರೋತ್ಸಾಹವನ್ನು ಮಕ್ಕಳಿಗೆ ಕೊಟ್ಟು ಅವರಿಗೆ ಬೇಕಾಗಿರ್ತಕ್ಕಂಥ ಪರಿಕರಗಳನ್ನು ಕೂಡ ತಿಳಿಸಿ ಅವರ ಕೈಯಿಂದಲೇ ಮಾಡಿಸಿದ್ದೀವಿ. ಬಹಳಷ್ಟು ಉತ್ಸಾಹವಾಗಿ ವಿದ್ಯಾರ್ಥಿಗಳು ಕೂಡ ಭಾಳಷ್ಟು ಚೆನ್ನಾಗಿ ಮಾಡಿರ್ತಕ್ಕಂಥ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಭಾಳ ಸಂತೋಷ.
ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಪೋಷಕರು ತುಂಬಾ ಜನ ಬರ್ತಿದ್ದಾರೆ, ಇದ್ರ ಬಗ್ಗೆ ನಿಮ್ಗೆ ಏನೊಂದು ಅನಿಸಿಕೆ ನಿಮ್ದು?
ಹೌದು, ಪೋಷಕರು ನಮ್ಮ ಶಾಲೆಯ ಜೀವಾಳ. ಪೋಷಕರಿಲ್ಲದೆ ಹೋದರೆ ವಿದ್ಯಾರ್ಥಿಗಳ ಸನ್ನಡತೆ ಮೂಡಿ ಬರಲಿಕ್ಕೆ ಸಾಧ್ಯವಿಲ್ಲ. ನಾವು ಏನು ಶಾಲೆಗಳಲ್ಲಿ ತಿಳಿಸಿರ್ತೇವೆ ಅವೆಲ್ಲವುಗಳನ್ನು ಕೂಡ ಮನೆಯಲ್ಲಿಯೂ ಕೂಡ ಪರಿಪಾಲನೆ ಮಾಡತಕ್ಕಂಥ ದೆಸೆಯಲ್ಲಿ ಪೋಷಕರು ಕೂಡ ನಿರಂತರವಾಗಿರ್ತಕ್ಕಂಥ ಶ್ರಮವನ್ನು ವಹಿಸಿ, ಉದಾಹರಣೆಗೆ ನಾವು ದೂರದರ್ಶನದಿಂದ ದೂರ ಇರ್ತಕ್ಕಂಥದ್ದು, ಮೊಬೈಲ್ಗಳಿಂದ ದೂರ ಇರ್ತಕ್ಕಂಥದ್ದು, ಹಾಗೆ ಯಾರಾದರೂ ಕೂಡ ಮಾತಾಡ್ತಕ್ಕಂಥ ಸನ್ನಿವೇಶದಲ್ಲಿ ಮಧ್ಯೆ ಹೋಗಿ ಬಾಯಾಗ್ತಕ್ಕಂಥದ್ದೇ ಇರ್ತಕ್ಕಂಥದ್ದು, ಹಾಗೆಯೇ ಯಾರಾದರೂ ಕೂಡ ಗುರು ಹಿರಿಯರು ಮನೆಗಳಿಗೆ ಬಂದಂಥ ಸನ್ನಿವೇಶದಲ್ಲಿ ಅವ್ರು ನಡ್ಕೊಳ್ತಕ್ಕಂಥ ರೀತಿ ನೀತಿಗಳನ್ನು ನಾವು ಹೇಗೆ ಹೇಳಿರ್ತೇವೆ ಅವೆಲ್ಲವುಗಳನ್ನು ಕೂಡ ಪರಿಪಾಲಿಸಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಪೋಷಕರು ಕೂಡ ಬಹಳಷ್ಟು ವಿಶೇಷವಾದ ಗಮನವನ್ನು ವಹಿಸಿ ನಮ್ಮೊಡನೆ ಸದಾಕಾಲ ಸಹಕಾರಿಗಳ ಚಿಲುಮೆಗಳಾಗಿ ಇದ್ದಾರೆ. ಅವರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಅನಂತ ಧನ್ಯವಾದಗಳನ್ನು ಕೂಡ ತಿಳಿಸ್ತೇನೆ.
ಇದರಿಂದ ಪೋಷಕರು ಅಥವಾ ಸಾರ್ವಜನಿಕರು ನಮ್ಗೇನು ಒಂದು ಉಪಯೋಗ?
ಪೋಷಕರಿಗೆ ಏನು ಅಂತಂದರೆ, ವಿದ್ಯಾರ್ಥಿಗಳು ಅವರ ಮಕ್ಕಳುಗಳು ಮಾಡಿರ್ತಕ್ಕಂತಹ ಎಲ್ಲ ಕ್ರಿಯಾದಿಗಳನ್ನು ಕೂಡ ನೋಡ್ತಕ್ಕಂಥ ಒಂದು ಸುಸಂದರ್ಭ. ಯಾಕೆ ಅಂತಂದರೆ ನಾವು GRS fantasy ಪಾರ್ಕಿಗೆ ಹೋಗ್ತೀವಿ, ಮತ್ತೊಂದಕ್ಕೆ ಹೋಗ್ತೀವಿ, ಅಲ್ಲಿಗೆ ಹೋಗ್ತೀವಿ, ಕುಣಿದಾಡ್ಕೊಂಡು ನೆಟ್ಟಿಗೆ ಬರ್ತೀವಿ. ಜ್ಞಾನಾತ್ಮಕವಾಗಿರ್ತಕ್ಕಂಥ ಒಂದು ವಿಷಯಗಳನ್ನು ಪಡೆಯೋದಕ್ಕೆ ಮತ್ತು ಕ್ರಿಯಾಶೀಲವಾಗಿರ್ತಕ್ಕಂಥ ವಿದ್ಯಾರ್ಥಿಗಳೇ ತಯಾರು ಮಾಡಿರ್ತಕ್ಕಂತಹ ಬಹುವಿಧವಾಗಿರ್ತಕ್ಕಂತಹ ಪ್ರಯೋಗಾತ್ಮಕವಾಗಿರ್ತಕ್ಕಂಥ ವಿಚಾರಗಳನ್ನು ಮತ್ತು ಪ್ರಾಜೆಕ್ಟ್ಗಳನ್ನು ನೋಡ್ತಕ್ಕಂಥ ಒಂದು ಅವಕಾಶಗಳಲ್ಲಿ ಇಲ್ಲ. ಅಲ್ಲಿ ಬರೀ ನಲ್ಕೊಂಡು ಕುಣ್ಕೊಂಡು ಬಂದ್ಬಿಡ್ತಾರೆ. ಇಲ್ಲಿ ಕಲಿಯುತ್ತಾ ನಲಿಯುತ್ತಾ ಸಂಸ್ಕಾರದೊಂದಿಗೆ ಹೊರ ಹೋಗ್ತಾರೆ. ಪೋಷಕರು ಕೂಡ ವಿದ್ಯಾರ್ಥಿಗಳ ಒಂದು ನಡತೆಯನ್ನು ಕಂಡು ಸಂತೋಷ ಪಡ್ತಕ್ಕಂಥ, ವಿದ್ಯಾರ್ಥಿಗಳು ಕೂಡ ನಮ್ಮ ತಾಯಿ ತಂದೆಗಳು ಕೂಡ ಪ್ರೋತ್ಸಾಹ ಕೊಟ್ಟಿದ್ದಕ್ಕೋಸ್ಕರವಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ, ಶಿಕ್ಷಕರ ಒಡನಾಡಿಗಳಾಗಿ ನಾನು ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇನೆ ಎಂಬತಕ್ಕಂಥ ಒಂದು ಅಭಿಲಾಷೆ, ಸಂತೋಷ ಅವರ ಇಬ್ಬರ ಮನದಾಳದಲ್ಲಿಯೂ ಕೂಡ ಮೂಡ್ತಕ್ಕಂಥದ್ದು ಕಾರಣ ಆಗುತ್ತೆ. ವಿಶೇಷವಾಗಿ ಪೋಷಕರು ಕೂಡ ನಮ್ಮಲ್ಲಿ ಪ್ರತಿ ತಿಂಗಳು ಕೂಡ ನಡೆಯತಕ್ಕಂಥ ಪೇರೆಂಟ್ಸ್ ಮೀಟಿಂಗಿಗಾಗಲಿ ಆಗಮಿಸಿ ಆ ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಗಳನ್ನು ಕೊಟ್ಟಂಥ ಸನ್ನಿವೇಶದಲ್ಲಿ ಅವರ ಪಕ್ಕದಲ್ಲೇ ಮಕ್ಕಳನ್ನು ಕುಂಡ್ರಿಸ್ಕೊಂಡು, ಇದು ನೋಡಿ ತಪ್ಪು ಇದು ಬರ್ದಿದೆಯಾ, ಇದು ಸರಿ ಬರ್ದಿದೆಯಾ, ಇದು ಚೆನ್ನಾಗಿ ಬರ್ದಿದೆಯಾ ಅಂತಕ್ಕಂತಹ ಹೊಗಳಿಕೆ ಮತ್ತು ತೆಗಳಿಕೆಯನ್ನು ಕೂಡ ಮಾಡಿ ಆ ಶಿಕ್ಷಕರ ಒಂದು ಅಭಿಪ್ರಾಯವನ್ನು ಕೂಡ ಪಡೆದು ಅವರು ನಮ್ಮ ಸದಾಕಾಲ ಶಿಕ್ಷಕರು ಮತ್ತು ನಮ್ಮೊಡನೆ ಎಲ್ಲ ಕೂಡ ಬಾಂಧವ್ಯದ ಸೇತುವೆಯಾಗಿದ್ದಾರೆ. ಅದಕ್ಕೋಸ್ಕರ ಎಲ್ಲ ಕಡೆಯೂ ಕೂಡ ಒಂದು ಕಡೆ ಶಾಲೆ, ಒಂದು ಕಡೆ ಶಿಕ್ಷಕರು, ಮತ್ತೊಂದು ಕಡೆ ಪೋಷಕರು, ಇವರು ಅವಿನಾಭಾವ ಸಂಬಂಧ.
ಅಂದ್ರೆ ನಿಮ್ಮ ಪ್ರಕಾರ ಪೋಷಕರೇ ಜೀವಾಳ.
ಹೌದು. ಮೇಲಾಗಿ ಪರಮ ಪೂಜ್ಯರು ಕೂಡ ನಮಗೇನು ಸೌಲಭ್ಯ ಬೇಕು ಈ ಶಾಲೆಗೆ ಎಲ್ಲ ವಿಧವಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೂಡ ಒದಗಿಸಿಕೊಟ್ಟಿದ್ದಾರೆ. ಯಾವ ಕಾರ್ಯಕ್ರಮಗಳನ್ನು ಕೂಡ ಮಾಡಬೇಕು ಅಂತ ಹೇಳಿದಾಗ ಮಾಡಿ ಬಹಳ ಸಂತೋಷ ಅಂತಕ್ಕಂಥ ಆಶೀರ್ವಾದವನ್ನು ಮಾಡ್ತಾರೆ. ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ಪೋಷಕರು ಕೂಡ ನಮ್ಗೆ ಹೊಯ್ಕೈಯಾಗಿರ್ತಾರೆ. ವಿದ್ಯಾರ್ಥಿಗಳ ಸಹಕಾರವು ಕೂಡ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಶಿಕ್ಷಕರ ಸಹಕಾರ ಸದಾಕಾಲ ಈ ಶಾಲೆಗೆ, ಮಕ್ಕಳಿಗೆ, ಪೋಷಕರಿಗೆ ಇದ್ದೇ ಇರುತ್ತೆ.
ಓಕೆ ಓಕೆ ಸರ್, ತುಂಬ ಖುಷಿ ಆಯಿತು, ಧನ್ಯವಾದಗಳು.
ತುಂಬ ಸಂತೋಷ, ತುಂಬ ಸಂತೋಷ.
Okay.
Thank you.
ನಮ್ಮ ವಸ್ತು ಪ್ರದರ್ಶನ ಆವರಣದಲ್ಲಿರುವ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಆಶ್ರಯದಲ್ಲಿ ಇಂದು spring expo 2023 ಅನ್ನುವಂತಹ ವಸ್ತು ಪ್ರದರ್ಶನ ಮತ್ತು ಮಕ್ಕಳ ಕ್ರಿಯಾಶೀಲ ಚಟುವಟಿಕೆಗಳಿಗೆ ಒಳಗೊಂಡಂತೆ ಅನೇಕ ಮಾದರಿಗಳ ತಯಾರು ಮಾಡಿ ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನ, ಹಿಂದಿ, ಕನ್ನಡ ಎಲ್ಲ ಭಾಷೆಗಳಲ್ಲಿಯೂ ಕೂಡ ಅನೇಕ ಬೆಳಕು ಚೆಲ್ಲುವಂತಹ ವಿಚಾರಗಳನ್ನು ಅಲ್ಲಿ ಪ್ರಸ್ತಾಪ ಮಾಡಿ ಇದೊಂದು ರೀತಿಯಲ್ಲಿ ಎಜುಕೇಟಿವ್ ಆಗಿರುವಂತಹ ಇದೊಂದು ವಸ್ತು ಪ್ರದರ್ಶನ ಆಗಿರುವಂಥದ್ದು. ಮಕ್ಕಳಲ್ಲಿ ಒಂದು ಕ್ರಿಯಾಶೀಲತೆಯನ್ನು, ಕ್ರಿಯೇಟಿವಿಟಿ ಬೆಳೆಸೋದಕ್ಕೆ ಇಂಥ ಚಟುವಟಿಕೆಗಳು ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂಥದ್ದು. ಪ್ರತಿ ಶಾಲೆಯಲ್ಲಿಯೂ ಕೂಡ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಮಕ್ಕಳು ಇಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸಿದಾಗ ಮುಂದಿನ ದಿವಸಗಳಲ್ಲಿ ಅದು ಅತ್ಯಂತ ಪ್ರಯೋಜನಕಾರಿಯಾಗಿರುವಂಥದ್ದು. ಹಾಗೆ ನಮ್ಮ ಶಾಲೆಯವರು ಕಳೆದ ಒಂದು ವಾರದಲ್ಲಿ ಅದನ್ನು ನಡೆಸಿದರು. ಈಗ ನಮ್ಮ ಹೈಸ್ಕೂಲು ಪ್ರಾಂಶುಪಾಲ, ನಮ್ಮ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರವರೆಲ್ಲರೂ ಕೂಡ ಮಾರ್ಗದರ್ಶನವನ್ನು ಮಾಡಿ ಮಕ್ಕಳನ್ನು ತಯಾರುಗೊಳಿಸಿ ಅತ್ಯಂತ ಉಪಯುಕ್ತವಾಗಿರುವಂಥ ಉತ್ತಮವಾದಂಥ ರೀತಿಯಲ್ಲಿ ಈ ಪ್ರದರ್ಶನವನ್ನು ಏರ್ಪಾಟು ಮಾಡಿರುವಂಥದ್ದು ಅತ್ಯಂತ ಸಂತೋಷ. ಇದೊಂದು ಪ್ರಯೋಜನಕಾರಿಯಾಗಿರುವಂಥದ್ದು ಮಕ್ಕಳಲ್ಲಿ ಮತ್ತು ಉತ್ತೇಜನಕಾರಿಯಾಗಿರುವಂಥದ್ದು ಮತ್ತು ಅವರ ಕ್ರಿಯಾಶೀಲತೆಯನ್ನು ಬೆಳೆಸೋದಕ್ಕೆ ಅದು ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡುವಂಥದ್ದು. ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಶಾಲೆಗಳಲ್ಲಿ ಪ್ರತಿ ಹಂತದಲ್ಲೂ ನಡೀತಾ ಇರಬೇಕು. ಹಾಗೆ ನಮ್ಮ ಈ ಶಾಲೆಯಲ್ಲೂ ಕೂಡ ಇದು ಆಯೋಜಿಸಿರುವಂಥದ್ದು ಅತ್ಯಂತ ಸಂತೋಷ. ಇದಕ್ಕೆ ಶುಭವನ್ನು ಕೋರ್ತೇವೆ.
ಚಲೋ ಎತ್ಕೊಳ್ಳಿ.
ಅಮ್ಮ, ನಿಂದು ಯಾವ ವಿಲೇಜು? ನಿಂದು ಯಾವ ವಿಲೇಜು?
Sir, Sundara.
ಅಲ್ಲ, ನಿಂದು ಯಾವ ಸ್ವಂತ ವಿಲೇಜ್ ಯಾವುದು?
Sir, Chakkere.
ನಿಂದು? ಹೌದಾ? ನೀವೇ ಟೌನರಲ್ಲ ತಾನೆ? ಹೌದಾ? ಇದು ಟೌನಾ? ಹಾಂ, ನೀವು ಯಾವ ಟೌನು? ಚಕ್ಕೆನಹಳ್ಳಿ ಟೌನ್ಗೆ ಹೋಗ್ಬಿಟ್ಟಿದೆಯಲ್ಲ ನೀನು. ದೇವರಪಟ್ಟಣ ಹೌದಾ? ಅಲ್ಲಿ ದೇವರಪಟ್ಟಣ ಮನೆಗೆ ಬಂದಿದ್ದಲ್ಲ.
My name is Sundar. I am studying in My name is Zahra. Our model is about physical division of Karnataka shall be divided into three important physical divisions: coastal plain, Mandaran region and the Mandaran region. First, I will explain about the coastal plain. This physical division lies between the Arabian Sea and the Mandaran region. Its coastline is
ಇಲ್ಲ, ಮೇಲೆ ಬರೋಕ್ಕಾಗಲ್ಲ.
ಜೋರಾಗಿ ಹೇಳಪ್ಪ.
ಎಲ್ಲ English medium, Kannada.
My ATM. Bank. This is account opening form. This is ATM form. This is phone number linking application. This is nominee changing application. This is signature card. This is real RTGS form.
RTGS ಅಂದ್ರೆ? RTGS ಅಂದ್ರೆ?
Real time gross settlement. Real time gross settlement.
Passbook.
ಅಯ್ಯೋ, ನನಗ
ಸ್ನೇಹಿತ.
Thank you, thank you.
ಕಲಾವಿದ್ರು ಸರ್, ಧಾರಾವಾಹಿಯಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ವಿ ಸರ್. ಮಸ್ಕಿಗೆ ಟ್ರಾನ್ಸ್ಫರ್ ಆಗಿದ್ದೀನಿ ಸರ್. ಇಲ್ಲಿ ಮಗನ ಓದಕ್ಕೆ ಬಿಟ್ಟಿದ್ದೀನಿ ಸರ್. ಧಾರಾವಾಹಿಯಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ವಿ ಸರ್. ಹಾಂ, ಧಾರಾವಾಹಿಯಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ವಿ ಸರ್. ಈ ಫಿಲಮನ್ನು ಮಾಡ್ತಾಯಿದ್ದೀವಿ ಸರ್. ನಮ್ಮ ಮಸ್ಕಿಯಲ್ಲಿ ಫ್ರೆಂಡ್ ಎಲ್ಲ ಸೇರಿ ಮಾಡ್ತಾಯಿದ್ವಿ. ಈಗ ಬೆಂಗಳೂರು, ನಮ್ಮ ಮಸ್ಕಿಯಿಂದ ಬೆಂಗಳೂರಿಗೆ ಬಸ್ ತೊಗೊಂಬಂದು ಸರ್, ಡ್ಯೂಟಿ ಅದು. ಹ್ಞೂ, ಡ್ಯೂಟಿ ಸರ್. ಮಸ್ಕಿ, ಬೆಂಗಳೂರು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟಿವಿ ಸರ್. ಇಲ್ಲ, ಇವತ್ತು ಸಾಯಂಕಾಲ ಸರ್. ಈ ಸಾಯಂಕಾಲ ವಾಪಸ್ ಹೋದ್ರೆ ಬೆಳಿಗ್ಗೆ ಅಲ್ಲಿ ಇರ್ತೀವಿ ಸರ್. ಇಬ್ಬರು ಇರ್ತೀವಿ ಸರ್. ಒಬ್ಬರು ಡ್ರೈವರ್ ಇರ್ತಾರೆ, ನಾವು ಕಂಡಕ್ಟ್ರ್. ಅವ್ರಿಗೆ ಸ್ವಲ್ಪ ಓಡಿಸ್ಕೊಡ್ತೀವಿ. 400 ಕಿಲೋಮೀಟ್ರ್ ಆಗುತ್ತೆ ಸರ್ ನಮ್ಮೂರು ಮಸ್ಕಿ. ಒಂದು ಸ್ವಲ್ಪ ಓಡಿಸ್ಕೊಡ್ತೀವಿ ಸರ್, ಒಂದು 100 ಕಿಲೋಮೀಟ್ರ್ ಓಡಿಸ್ತೀವಿ. ಹ್ಞೂ ಹ್ಞೂ ಇದೆ ಸರ್. ಡ್ರೈವರ್ ಕಮ್ ಕಂಡಕ್ಟರ್ ಬೆಂಗಳೂರಾಗ 15 ವರ್ಷ ಡ್ಯೂಟಿ ಮಾಡೀನಿ ಸರ್. ಅಪ್ಪಾಜಿ ನಮಸ್ಕಾರ ಮಾಡ್ತೀನಿ.
ಚೆನ್ನಾಗಿ ಕಲೆಕ್ಷನ್ ಆಗುತ್ತಾ?
ಆಗುತ್ತೆ ಸರ್, 50,000 ಆಗುತ್ತೆ ಸರ್. 50,000, 40,000 ಆಗುತ್ತೆ ಸರ್.
ಉಳಿತಾಯ ಆಗುತ್ತೆ, ಪರವಾಗಿಲ್ಲ.
ಹ್ಞೂ ಸರ್.